ಎಲ್ಲರಿಗೂ ನಮಸ್ಕಾರ. ಇವತ್ತು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ನಿಪ್ಪಟ್ಟನ್ನ ನಾನು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮಾಡ್ಕೊಳ್ಳೋದು, ಸ್ವಲ್ಪ ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ತಾ ಇದ್ರೇ ತಿನ್ಬೇಕು ಅನಿಸುತ್ತಲ್ವಾ? ಹೌದು, ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ತುಂಬ ಲಿಮಿಟೆಡ್ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ಕೊಳ್ಬೋದು. ಆಮೇಲೆ ಟೈಮು ಕೂಡ ಜಾಸ್ತಿ ಬೇಡ ಇದಕ್ಕೆ. ಇಮಿಡಿಯೇಟು ನಾವು ಕಲಸಿ ಎಣ್ಣೆಗೆ ಹಾಕಿ ಆರಾಮಾಗಿ ಹದಿನೈದು ನಿಮಿಷ ಟೈಮ್ ಇದ್ದರೆ ಸಾಕು, ನಿಪ್ಪಟ್ಟನ್ನ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಬನ್ನಿ ಅದನ್ನು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ನಾನು ಕಡಲೆ, ಶೇಂಗಾ ಮತ್ತು ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿ ನಿಮಗೆ ಆಪ್ಷನಲ್ಲು, ಬೇಕು ಅಂದರೆ ತೊಗೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಅಮ್ಮ ಜಾಸ್ತಿ ಮಿಕ್ಸ್ ಮಾಡಿಬಿಟ್ಟಿದ್ರು ಇದರಲ್ಲಿ, ಹಂಗಾಗಿ ಅದನ್ನು ನಾನು ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ನನಗೆ ಕೊಟ್ಟಿದ್ರಲ್ವ, ಅದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಈ ಥರ ಬಳಸ್ಕೊಳ್ತಾ ಇದ್ದೀನಿ. ಶೇಂಗಾ ಹುರಿದಿದೆ, ಹುರಿದಿರೋದನ್ನು ನೀವು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಒಂದು ಮಿಕ್ಸಿ ಜಾರ್ಗೆ ಶೇಂಗಾ ಮತ್ತು ಕಡಲೆ, ಕೊಬ್ಬರಿ ಈ ಮೂರನ್ನು ಕೂಡ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಆ ತರ್ತರಿಯಾಗಿ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ನಾವು ತರ್ತರಿಯಾಗಿ ರುಬ್ಕೊಳ್ಬೇಕಾಗುತ್ತೆ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಕೂಡ ತರ್ತರಿಯಾಗಿ ಅಥವಾ ಕಟ್ ಮಾಡಿ ಕೂಡ ನೀವು ಬಳಸ್ಕೊಳ್ಬೋದು. ಈ ಥರ ನೋಡಿ ಇವಾಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ತರ್ತರಿಯಾಗಿ ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇವಾಗ ನಾವು ಯಾವ ಯಾವ ಥರ ಮೆಷರ್ಮೆಂಟಲ್ಲಿ ನಾನು ತೊಗೊಂಡಿದ್ದೀನಿ ಅಂದರೆ, ಒಂದು ಬೌಲು ಅಕ್ಕಿ ಹಿಟ್ಟಿಗೆ ಕಾಲು ಭಾಗದಷ್ಟು ಕ ಕಾಲು ಭಾಗದಷ್ಟು ಶೇಂಗಾ, ಕಾಲು ಭಾಗದಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ತಗೊಳ್ಳಿ, ಒಂದು ಸ್ಪೂನಷ್ಟು ಬಿಳಿ ಎಳ್ಳ ತೊಗೊಂಡಿದ್ದೀನಿ. ನೋಡಿ, ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಬಳಸ್ಕೊಳ್ಳಿ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಎರಡು ಸ್ಪೂನಷ್ಟು ಎಣ್ಣೆನ ಕಾಯಿಸಿ ನಾವು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ ಇವಾಗ ಸೌಂಡ್ ಹೆಂಗೆ ಬರುತ್ತೆ ನೋಡಿ, ಈ ಥರ. ಎಣ್ಣೆನೇ ಅಂತಲ್ಲ, ಬೆಣ್ಣೆನೂ ಕೂಡ ಹಾಕಿ ಸ್ವಲ್ಪ ಬಿಸಿ ಇರುತ್ತೆ, ಸ್ಪೂನಲ್ಲಿ ಮಿಕ್ಸ್ ಮಾಡಿ ಮಾಡ್ಕೊಳ್ಳಿ, ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾವು ಅದು ತಣ್ಣಗಾದ ನಂತರ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಂದು ಕಣಕ್ಕೂ ಕೂಡ ನಾವು ನಾವು ಹಾಕಿರ್ತಕ್ಕಂಥ ಎಣ್ಣೆ ಬೆಣ್ಣೆ ಸೇರ್ಕೊಳ್ಬೇಕು. ಈ ಥರ ಉಂಡೆ ಮಾಡಿದ್ರೆ ನೋಡಿ ಈ ಥರ ಕಾಣಿಸ್ತಲ್ವಾ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ವ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ ನೀವು. ತುಂಬ ತೆಳ್ಳಗೆ ಏನಾದರೂ ಕಲಸಿದ್ರೆ ಏನಾಗುತ್ತೆ, ಪೂರಿ ಥರ ಉಬ್ಬುತ್ತೆ. ತುಂಬ ಗಟ್ಟಿ ಕಲಸಿದ್ರೂ ಚೆನ್ನಾಗಾಗಲ್ಲ ಅದು, ತುಂಬ ಗಟ್ಟಿ ಗಟ್ಟಿಯಾಗಿ ಚೆನ್ನಾಗಿರಲ್ಲ. ಕ್ರಿಸ್ಪಿಯಾಗಿರಬೇಕು, ಒಂಥರ ಚೆನ್ನಾಗಿರಬೇಕು ಟೇಸ್ಟು ಅಂತಂದರೆ ನೀವು ಈ ಒಂದು ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಗಟ್ಟಿಗೆ ನೀವು ಕಲಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕಲಸೋದ್ರಿಂದ ಚೆನ್ನಾಗಿಲ್ಲ ಇದನ್ನು ನೋಡಿ ಯಾವ ಥರ ನಾದ್ಕೊಳ್ಬೇಕು ಅಂತ ಕೂಡ ನಿಮಗೆ ತೋರಿಸಿದ್ದೀನಿ. ನೋಡಿ ಈ ಥರ ಆಗಿದೆ. ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿ ನಾನು ಕಲಿಸ್ಕೊಂಡಿದ್ದೀನಿ. ತುಂಬ ತೆಳುವಾಗಿ ಕಲಸಿದ್ರೆ ಪೂರಿ ಥರ ಉಬ್ಬುತ್ತೆ, ತುಂಬ ಗಟ್ಟಿಯಾದರೆ ನಿಪ್ಪಟ್ಟು ಗಟ್ಟಿಯಾಗುತ್ತೆ. ಈ ಥರ ನೀವು ಕಲಸಿಟ್ಕೊಳ್ಳಿ. ಇವಾಗ ಪಕ್ಕ ಎಣ್ಣೆನ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಮಕ್ಕಳಿಗೆ ಬೈಂಡಿಂಗ್ ಎಲ್ಲ ಮಾಡ್ತೀವಲ್ವ, ಆ ಥರ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಚಿಕ್ಕ ಉಂಡೆ ಮಾಡಿಕೊಂಡು ಈ ಥರ ನೋಡಿ, ಒಂದು ಇವಾಗ ಲಂಚ್ ಬಾಕ್ಸ್ದೆಲ್ಲ ಬಾಕ್ಸ್ದು ಕ್ಯಾಪ್ ಬರುತ್ತಲ್ವ, ಅದರಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಸೂಪರಾಗಿ ಒಂದು ರೌಂಡ್ ಶೇಪಲ್ಲಿ ನಿಮಗೆ ನಿಪ್ಪಟ್ಟು ರೆಡಿ ಆಗುತ್ತೆ. ಎಷ್ಟು ಈಸಿ ಅಂದರೆ ಮಕ್ಕಳು ಕೊಟ್ಟರು ಮಾಡಿಬಿಡ್ತಾರೆ, ಅಷ್ಟು ಈಸಿಯಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಇದನ್ನು ನಾವು ಒನ್ ಬೈ ಒನ್ನು ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ತುಂಬ ತೆಳುವಾಗಿ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಒಂಥರ ಕ ಸೀದೋದಂಗೆ ಅನಿಸುತ್ತೆ. ನಿಪ್ಪಟ್ಟು ಸ್ವಲ್ಪ ಮಂದಕ್ಕಿರುತ್ತಲ್ವ, ನೋಡಿ ಎಷ್ಟು ದಪ್ಪ ಮಾಡಿದ್ದೀನಿ. ಎಷ್ಟು ದಪ್ಪ ಮಾಡಿಕೊಂಡ್ರೆ ಸೂಪರಾಗಿ ಒಂದು ಇದು ಒಂದು ಬೌಲಲ್ಲಿ ನನಗೆ ಒಂದು ಮೂವತ್ತು ನಿಪ್ಪಟ್ಟಾಯಿತು. ನೋಡಿ, ಇವನ್ನೊಂದು ತೋರಿಸ್ತಾ ಇದ್ದೀನಿ ನಿಮಗೆ. ನೀಟಾಗಿ ಈ ಥರ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಆರಾಮಾಗಿ ನಿಪ್ಪಟ್ಟು ರೆಡಿ ಆಗಿಬಿಡುತ್ತೆ. ಅಥವಾ ಇನ್ನೊಂದು ಮೆಥಡಲ್ಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್, ಎಷ್ಟು ಮನೇಲೇ ಇರೋವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಆರಾಮಾಗಿ ಮಾಡ್ಕೊಳ್ಬೋದು. ಮತ್ತು ನಾನು ಹೇಳ್ದಂಗೆ ಹಿಟ್ಟು ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಈ ಥರ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಎಲ್ಲ ಒಂದು ಹಿಟ್ಟನ್ನು ಈ ಥರ ಇಟ್ಕೊಂಡು ಒಂದು ನಾವು ಗ್ರೋಸರೀಸ್ ಎಲ್ಲ ಹಾಕ್ತೀವಲ್ವ, ಆ ಬಾಕ್ಸ್ದು ಕ್ಯಾಪ್ ಬರ್ ಎಡ್ಜಸ್ಸು ಶಾರ್ಪ್ ಅಂತ ಒಂದು ಬಾಕ್ಸ್ನ ತೊಗೊಂಡು ನೀವು ಈ ಥರ ಕಟ್ ಮಾಡಿಕೊಂಡು ಅದನ್ನು ನೀವು ಅಗಲ ಅಗಲವಾಗಾದರೂ ಮಾಡ್ಕೊಳ್ಳಿ, ಮತ್ತು ಚಿಕ್ಕ ಚಿಕ್ಕ ಬಾಕ್ಸ್ ಕ್ಯಾಪ್ ಇದ್ದರೂ ಅದರಲ್ಲೂ ಕೂಡ ಮಾಡ್ಕೊಳ್ಳಿ. ಆರಾಮಾಗಿ ಮಾಡಿಕೊಂಡ್ರೆ ಆರಾಮಾಗಿ ತುಂಬ ಚೆನ್ನಾಗಾಗುತ್ತೆ ಇದು. ಒಂದ್ಸಲ ಟ್ರೈ ಮಾಡಿಬಿಟ್ಟು ಸ್ವಲ್ಪನೇ ಟ್ರೈ ಮಾಡಿ, ಆಮೇಲೆ ಆಮೇಲೆ ಜಾಸ್ತಿ ಮಾಡ್ಕೊಳ್ಬೋದು ನೀವು. ಈ ಥರ ನಿಧಾನಕ್ಕೆ ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಕರಿಬೇಕಾ ಮೀಡಿಯಮಲ್ಲೇ ನೀವು ಈ ಒಂದು ನಿಪ್ಪಟ್ಟನ್ನ ನೀವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹೈ ಫ್ಲೇಮಲ್ಲೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಮೆತ್ತ ಮೆತ್ತಗಾದರೆ ಚೆನ್ನಾಗಿರಲ್ಲ ಅಲ್ವಾ ನಿಪ್ಪಟ್ಟು. ಗರ್ಗರಿ ಆಗಿರಬೇಕು, ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಒಂದು ಕಲರು ಕೂಡ ಇರಬೇಕು. ಹಂಗಾಗಿ ನೀವು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಕಡೆ ನಿಮಗೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ನಿಸಿದ ಮೇಲೆ ಇನ್ನೊಂದು ಕಡೆ ನೀವು ತಿರುಗಿಸ್ಬೇಕು. ಮೊದಲೇ ತಿರುಗ್ಸೋಕೆ ಹೋದರೆ ಏನಾಗುತ್ತೆ ಅಂತ ಕೂಡ ನಿಮಗೆ ತೋರಿಸ್ತೀನಿ ರೀ. ಇವಾಗ ಹಾಕಿದ್ನಲ್ವ ನಿಪ್ಪಟ್ಟು, ಅದನ್ನು ನಾನು ತಿರುಗಿಸ್ತೀನಿ ನೋಡಿ ಏನಾಗುತ್ತೆ ಅಂತ. ನೋಡಿ, ಇವಾಗ ಹಾಕಿದ್ನಲ್ವಾ ಈ ಕಡೆ ಇರೋದು ಅದು ನೋಡಿ, ಇವಾಗ ನೋಡಿ ನೋಡಿದ್ರಲ್ಲ, ಹಾಗೆ ಕಟ್ಟಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಹಿಟ್ಟನ್ನು ಅಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಸಿರ್ತೀವಲ್ವ, ಹಂಗಾಗಿ ಒಂದು ಕಡೆ ನೀಟಾಗಿ ಫ್ರೈ ಆದ ನಂತರ ನೀವು ಎಲ್ಲ ಒಂದು ಇದೇ ಥರನೇ ಎಣ್ಣೆಯಲ್ಲಿ ಕರೆದ್ರೆ ಇಷ್ಟು ಸೂಪರಾಗಿರುವಂಥ ಒಂದು ನಿಪ್ಪಟ್ಟು ರೆಡಿ ಆಗುತ್ತೆ. ನೀವು ಕೂಡ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸಿ. ಈ ವಿಡಿಯೋಯಿಂದ ಏನಾದರೂ ನಿಮಗೆ ಯೂಸ್ ಆಯಿತು ಅಂತ ಅನಿಸಿದ್ರೆ ಚಾನಲ್ಗೆ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ. Thank you for watching. Thank you.